ನೋಡಿ, KRS Dam ನ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ರು ಯಾವ ರೀತಿ ಮಾತಾಡಿದ್ರು, ಮಾದೇವಪ್ಪ ಅವರೇ ಯಾವ ರೀತಿ ಮಾತಾಡಿದ್ರು, ಅದಾದ ಮೇಲೆ ಅದಕ್ಕೆ ಯಾವ ರೀತಿ ಅವರು ಸಮರ್ಥನೆ ಕೊಟ್ಕೊಂಡ್ರು, ರಾಜ್ಯದಾದ್ಯಂತ ಅವರ ಹೇಳಿಕೆಗೆ, ವಿಶೇಷವಾಗಿ ಹಳೆ ಮೈಸೂರು ಭಾಗದಿಂದಲೇ ಅವರ ಹೇಳಿಕೆಗೆ ಎಷ್ಟು ವಿರೋಧ ವ್ಯಕ್ತವಾಯಿತು. ಒಬ್ಬ ಶಾಸಕ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾನೆ, ಕನಸು ಕಂಡ ಮಾತ್ರಕ್ಕೆ ಆತ ಸಿ ಎಂ ಆಗೇ ಬಿಟ್ಟ ಅಂತಲ್ಲ, ಅದಕ್ಕೆ ಪ್ರಯತ್ನಗಳು ಕೂಡ ಇರುತ್ತೆ. ಎಲ್ಲರೂ ವಿಶ್ವಾಸಕ್ಕೆ ತಗೋಬೇಕು, ಕೆಲಸ ಮಾಡಬೇಕು. ಟಿಪ್ಪು ಕನಸು ಕಂಡಿದ್ದ ಅಷ್ಟೇ, ಆದರೆ KRS Dam ಅನ್ನ ಕಟ್ಟಿಸಿಲ್ಲ. ಕನಸು ಕಾಣೋದಕ್ಕೂ ಆ ಕನಸು ಸಾಕಾರ ಆಗೋದಕ್ಕೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾವನೋ ಒಬ್ಬ ಎಲ್ಲೋ ನಿಂತ್ಕೊಂಡು ನಾನೊಂದು ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತೀನಿ ಅಂತ ಕನಸು ಕಾಣಬಹುದು. ಮುಂದೆ ಆ ಕನಸು ನನಸಾದರೆ, ಅಂದರೆ ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಅನ್ನ ಕಟ್ಟಿದಾಗ ಎಸ್, ಇಂಥವನೊಬ್ಬ ಕನಸು ಕಂಡಿದ್ದ, ಆ ಕನಸನ್ನ ನನಸು ಮಾಡ್ದ ಅಂತ ಹೇಳ್ಬೋದು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡೆರಡು ಡ್ಯಾಮ್ ಅನ್ನ ಕಟ್ಟಿಸಿದ್ರು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡು ಡ್ಯಾಮ್ ಕಟ್ಟಿದ್ರು. ಎರಡು ಚಿಕ್ಕ ಚಿಕ್ಕ ಅಣೆಕಟ್ಟು ನಿರ್ಮಾಣ ಮಾಡಿದ್ರು ಗಂಗರು. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ Tipu Sultan ಬಂದು ಯೋಜನೆಯನ್ನ ಸಿದ್ಧಪಡಿಸಿದ್ದ. ಎಪ್ಪತ್ತು ಅಡಿ ಎತ್ತರದ ಡ್ಯಾಮ್ ಕಟ್ಟುವ ಯೋಜನೆ ಸಿದ್ಧ ಮಾಡಿಸಿದ್ದ ಟಿಪ್ಪು. ಡ್ಯಾಮ್ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ದ ಟಿಪ್ಪು. ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದ, ಆದರೆ ಡ್ಯಾಮ್ ಕಟ್ಟಿಸಲಿಲ್ಲ. ಟಿಪ್ಪು ಡ್ಯಾಮ್ ಕನಸು ಕಾಣುವಾಗಲೇ ಮೈಸೂರು ಯುದ್ಧ ಆರಂಭ ಆಗ್ಬಿಡ್ತು. ಮೂರು ಕೋಟಿ ರೂಪಾಯಿ ಕೊಟ್ಟು ಮಕ್ಕಳನ್ನೂ ಅಡ ಇಡೋ ಸ್ಥಿತಿ ನಿರ್ಮಾಣ ಆಯ್ತು. ಇದೇ ಕಾರಣಕ್ಕೆ Tipu Sultan ಡ್ಯಾಮ್ ಕಟ್ಟಿಸಲೇ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೌಶಲ್ಯದ ಫಲವಾಗಿ ಕೆ ಆರ್ ಎಸ್ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ KRS Dam ನಿರ್ಮಾಣ ಆಗುತ್ತೆ. ಇವತ್ತೂ ಕೂಡ ಆ KRS Dam ಪ್ರಸ್ತುತ ನಾವು ನೀವೆಲ್ಲರೂ ಕೂಡ ಪ್ರತಿನಿತ್ಯ ಇವರ ಶ್ರಮವನ್ನ ನೆನಪು ಮಾಡ್ಕೋಬೇಕು. ಎಲ್ಲರೂ ಕೂಡ ಸ್ಮರಣೀಯರು. ನೋಡಿ, KRS Dam ನ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ರು ಯಾವ ರೀತಿ ಮಾತಾಡಿದ್ರು, ಮಾದೇವಪ್ಪ ಅವರೇ ಯಾವ ರೀತಿ ಮಾತಾಡಿದ್ರು, ಅದಾದ ಮೇಲೆ ಅದಕ್ಕೆ ಯಾವ ರೀತಿ ಅವರು ಸಮರ್ಥನೆ ಕೊಟ್ಕೊಂಡ್ರು, ರಾಜ್ಯದಾದ್ಯಂತ ಅವರ ಹೇಳಿಕೆಗೆ, ವಿಶೇಷವಾಗಿ ಹಳೆ ಮೈಸೂರು ಭಾಗದಿಂದಲೇ ಅವರ ಹೇಳಿಕೆಗೆ ಎಷ್ಟು ವಿರೋಧ ವ್ಯಕ್ತವಾಯಿತು. ಒಬ್ಬ ಶಾಸಕ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾನೆ, ಕನಸು ಕಂಡ ಮಾತ್ರಕ್ಕೆ ಆತ ಸಿ ಎಂ ಆಗೇ ಬಿಟ್ಟ ಅಂತಲ್ಲ, ಅದಕ್ಕೆ ಪ್ರಯತ್ನಗಳು ಕೂಡ ಇರುತ್ತೆ. ಎಲ್ಲರೂ ವಿಶ್ವಾಸಕ್ಕೆ ತಗೋಬೇಕು, ಕೆಲಸ ಮಾಡಬೇಕು. ಟಿಪ್ಪು ಕನಸು ಕಂಡಿದ್ದ ಅಷ್ಟೇ, ಆದರೆ KRS Dam ಅನ್ನ ಕಟ್ಟಿಸಿಲ್ಲ. ಕನಸು ಕಾಣೋದಕ್ಕೂ ಆ ಕನಸು ಸಾಕಾರ ಆಗೋದಕ್ಕೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಯಾವನೋ ಒಬ್ಬ ಎಲ್ಲೋ ನಿಂತ್ಕೊಂಡು ನಾನೊಂದು ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತೀನಿ ಅಂತ ಕನಸು ಕಾಣಬಹುದು. ಮುಂದೆ ಆ ಕನಸು ನನಸಾದರೆ, ಅಂದರೆ ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಅನ್ನ ಕಟ್ಟಿದಾಗ ಎಸ್, ಇಂಥವನೊಬ್ಬ ಕನಸು ಕಂಡಿದ್ದ, ಆ ಕನಸನ್ನ ನನಸು ಮಾಡ್ದ ಅಂತ ಹೇಳ್ಬೋದು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡೆರಡು ಡ್ಯಾಮ್ ಅನ್ನ ಕಟ್ಟಿಸಿದ್ರು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡು ಡ್ಯಾಮ್ ಕಟ್ಟಿದ್ರು. ಎರಡು ಚಿಕ್ಕ ಚಿಕ್ಕ ಅಣೆಕಟ್ಟು ನಿರ್ಮಾಣ ಮಾಡಿದ್ರು ಗಂಗರು. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ Tipu Sultan ಬಂದು ಯೋಜನೆಯನ್ನ ಸಿದ್ಧಪಡಿಸಿದ್ದ. ಎಪ್ಪತ್ತು ಅಡಿ ಎತ್ತರದ ಡ್ಯಾಮ್ ಕಟ್ಟುವ ಯೋಜನೆ ಸಿದ್ಧ ಮಾಡಿಸಿದ್ದ ಟಿಪ್ಪು. ಡ್ಯಾಮ್ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ದ ಟಿಪ್ಪು. ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದ, ಆದರೆ ಡ್ಯಾಮ್ ಕಟ್ಟಿಸಲಿಲ್ಲ. ಟಿಪ್ಪು ಡ್ಯಾಮ್ ಕನಸು ಕಾಣುವಾಗಲೇ ಮೈಸೂರು ಯುದ್ಧ ಆರಂಭ ಆಗ್ಬಿಡ್ತು. ಮೂರು ಕೋಟಿ ರೂಪಾಯಿ ಕೊಟ್ಟು ಮಕ್ಕಳನ್ನೂ ಅಡ ಇಡೋ ಸ್ಥಿತಿ ನಿರ್ಮಾಣ ಆಯ್ತು. ಇದೇ ಕಾರಣಕ್ಕೆ Tipu Sultan ಡ್ಯಾಮ್ ಕಟ್ಟಿಸಲೇ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೌಶಲ್ಯದ ಫಲವಾಗಿ ಕೆ ಆರ್ ಎಸ್ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ KRS Dam ನಿರ್ಮಾಣ ಆಗುತ್ತೆ. ಇವತ್ತೂ ಕೂಡ ಆ KRS Dam ಪ್ರಸ್ತುತ ನಾವು ನೀವೆಲ್ಲರೂ ಕೂಡ ಪ್ರತಿನಿತ್ಯ ಇವರ ಶ್ರಮವನ್ನ ನೆನಪು ಮಾಡ್ಕೋಬೇಕು. ಎಲ್ಲರೂ ಕೂಡ ಸ್ಮರಣೀಯರು. ನೋಡಿ, KRS Dam ನ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ರು ಯಾವ ರೀತಿ ಮಾತಾಡಿದ್ರು, ಮಾದೇವಪ್ಪ ಅವರೇ ಯಾವ ರೀತಿ ಮಾತಾಡಿದ್ರು, ಅದಾದ ಮೇಲೆ ಅದಕ್ಕೆ ಯಾವ ರೀತಿ ಅವರು ಸಮರ್ಥನೆ ಕೊಟ್ಕೊಂಡ್ರು, ರಾಜ್ಯದಾದ್ಯಂತ ಅವರ ಹೇಳಿಕೆಗೆ, ವಿಶೇಷವಾಗಿ ಹಳೆ ಮೈಸೂರು ಭಾಗದಿಂದಲೇ ಅವರ ಹೇಳಿಕೆಗೆ ಎಷ್ಟು ವಿರೋಧ ವ್ಯಕ್ತವಾಯಿತು. ಒಬ್ಬ ಶಾಸಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಕಾಣ್ತಾನೆ. ಕನಸು ಕಂಡ ಮಾತ್ರಕ್ಕೆ ಆತ ಸಿ ಎಂ ಆಗೇ ಬಿಟ್ಟ ಅಂತಲ್ಲ, ಅದಕ್ಕೆ ಪ್ರಯತ್ನಗಳು ಕೂಡ ಇರುತ್ತೆ. ಎಲ್ಲರೂ ವಿಶ್ವಾಸಕ್ಕೆ ತಗೋಬೇಕು, ಕೆಲಸ ಮಾಡಬೇಕು. ಟಿಪ್ಪು ಕನಸು ಕಂಡಿದ್ದ ಅಷ್ಟೇ, ಆದರೆ KRS Dam ಅನ್ನ ಕಟ್ಟಿಸಿಲ್ಲ. ಕನಸು ಕಾಣೋದಕ್ಕೂ ಆ ಕನಸು ಸಾಕಾರ ಆಗೋದಕ್ಕೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾವನೋ ಒಬ್ಬ ಎಲ್ಲೋ ನಿಂತ್ಕೊಂಡು ನಾನೊಂದು ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತೀನಿ ಅಂತ ಕನಸು ಕಾಣಬಹುದು. ಮುಂದೆ ಆ ಕನಸು ನನಸಾದರೆ, ಅಂದರೆ ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಅನ್ನ ಕಟ್ಟಿದಾಗ ಎಸ್, ಇಂಥವನೊಬ್ಬ ಕನಸು ಕಂಡಿದ್ದ, ಆ ಕನಸನ್ನ ನನಸು ಮಾಡ್ದ ಅಂತ ಹೇಳ್ಬೋದು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡೆರಡು ಡ್ಯಾಮ್ ಅನ್ನ ಕಟ್ಟಿಸಿದ್ರು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡು ಡ್ಯಾಮ್ ಕಟ್ಟಿದ್ರು. ಎರಡು ಚಿಕ್ಕ ಚಿಕ್ಕ ಅಣೆಕಟ್ಟು ನಿರ್ಮಾಣ ಮಾಡಿದ್ರು ಗಂಗರು. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ Tipu Sultan ಬಂದು ಯೋಜನೆಯನ್ನ ಸಿದ್ಧಪಡಿಸಿದ್ದ. ಎಪ್ಪತ್ತು ಅಡಿ ಎತ್ತರದ ಡ್ಯಾಮ್ ಕಟ್ಟುವ ಯೋಜನೆ ಸಿದ್ಧ ಮಾಡಿಸಿದ್ದ ಟಿಪ್ಪು. ಡ್ಯಾಮ್ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ದ ಟಿಪ್ಪು.
ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದ, ಆದರೆ ಡ್ಯಾಮ್ ಕಟ್ಟಿಸಲಿಲ್ಲ. ಟಿಪ್ಪು ಡ್ಯಾಮ್ ಕನಸು ಕಾಣುವಾಗಲೇ ಮೈಸೂರು ಯುದ್ಧ ಆರಂಭ ಆಗ್ಬಿಡ್ತು. ಮೂರು ಕೋಟಿ ರೂಪಾಯಿ ಕೊಟ್ಟು ಮಕ್ಕಳನ್ನೂ ಅಡ ಇಡೋ ಸ್ಥಿತಿ ನಿರ್ಮಾಣ ಆಯ್ತು. ಇದೇ ಕಾರಣಕ್ಕೆ Tipu Sultan ಡ್ಯಾಮ್ ಕಟ್ಟಿಸಲೇ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೌಶಲ್ಯದ ಫಲವಾಗಿ ಕೆ ಆರ್ ಎಸ್ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ K R S dam ನಿರ್ಮಾಣ ಆಗುತ್ತೆ. ಇವತ್ತೂ ಕೂಡ ಆ ಕೆ ಆರ್ ಎಸ್ ಡ್ಯಾಮ್ ಪ್ರಸ್ತುತ ನಾವು ನೀವೆಲ್ಲರೂ ಕೂಡ ಪ್ರತಿನಿತ್ಯ ಇವರ ಶ್ರಮವನ್ನು ನೆನಪು ಮಾಡ್ಕೋಬೇಕು. ಎಲ್ಲರೂ ಕೂಡ ಸ್ಮರಣೀಯರು. ನೋಡಿ, ಕೆ ಆರ್ ಎಸ್ ಡ್ಯಾಮ್ನ ವಿಚಾರವಾಗಿ ಈ ಹಿಂದೆಯೂ ಕೂಡ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ರು ಯಾವ ರೀತಿ ಮಾತಾಡಿದ್ರು, ಮಾದೇವಪ್ಪ ಅವರೇ ಯಾವ ರೀತಿ ಮಾತಾಡಿದ್ರು, ಅದಾದ ಮೇಲೆ ಅದಕ್ಕೆ ಯಾವ ರೀತಿ ಅವರು ಸಮರ್ಥನೆ ಕೊಟ್ಕೊಂಡ್ರು, ರಾಜ್ಯದಾದ್ಯಂತ ಅವರ ಹೇಳಿಕೆಗೆ, ವಿಶೇಷವಾಗಿ ಹಳೆ ಮೈಸೂರು ಭಾಗದಿಂದಲೇ ಅವರ ಹೇಳಿಕೆಗೆ ಎಷ್ಟು ವಿರೋಧ ವ್ಯಕ್ತವಾಯಿತು. ಒಬ್ಬ ಶಾಸಕ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾನೆ. ಕನಸು ಕಂಡ ಮಾತ್ರಕ್ಕೆ ಆತ ಸಿ ಎಂ ಆಗೇ ಬಿಟ್ಟ ಅಂತಲ್ಲ, ಅದಕ್ಕೆ ಪ್ರಯತ್ನಗಳು ಕೂಡ ಇರುತ್ತೆ. ಎಲ್ಲರೂ ವಿಶ್ವಾಸಕ್ಕೆ ತಗೋಬೇಕು, ಕೆಲಸ ಮಾಡಬೇಕು. ಟಿಪ್ಪು ಕನಸು ಕಂಡಿದ್ದ ಅಷ್ಟೇ, ಆದರೆ ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿಸಿಲ್ಲ. ಕನಸು ಕಾಣೋದಕ್ಕೂ ಆ ಕನಸು ಸಾಕಾರ ಆಗೋದಕ್ಕೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾವನೋ ಒಬ್ಬ ಎಲ್ಲೋ ನಿಂತ್ಕೊಂಡು ನಾನೊಂದು ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತೀನಿ ಅಂತ ಕನಸು ಕಾಣಬಹುದು. ಮುಂದೆ ಆ ಕನಸು ನನಸಾದರೆ, ಅಂದರೆ ಇಪ್ಪತ್ತು ಫ್ಲೋರಿನ ಬಿಲ್ಡಿಂಗ್ ಅನ್ನ ಕಟ್ಟಿದಾಗ ಎಸ್, ಇಂಥವನೊಬ್ಬ ಕನಸು ಕಂಡಿದ್ದ, ಆ ಕನಸನ್ನ ನನಸು ಮಾಡ್ದ ಅಂತ ಹೇಳ್ಬೋದು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡೆರಡು ಡ್ಯಾಮ್ ಅನ್ನ ಕಟ್ಟಿಸಿದ್ರು. ಟಿಪ್ಪುಗೂ ಮೊದಲು ಗಂಗರು ಕಾವೇರಿಗೆ ಎರಡು ಡ್ಯಾಮ್ ಕಟ್ಟಿದ್ರು. ಎರಡು ಚಿಕ್ಕ ಚಿಕ್ಕ ಅಣೆಕಟ್ಟು ನಿರ್ಮಾಣ ಮಾಡಿದ್ರು ಗಂಗರು. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ Tipu Sultan ಬಂದು ಯೋಜನೆಯನ್ನ ಸಿದ್ಧಪಡಿಸಿದ್ದ. ಎಪ್ಪತ್ತು ಅಡಿ ಎತ್ತರದ ಡ್ಯಾಮ್ ಕಟ್ಟುವ ಯೋಜನೆ ಸಿದ್ಧ ಮಾಡಿಸಿದ್ದ ಟಿಪ್ಪು. ಡ್ಯಾಮ್ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ದ ಟಿಪ್ಪು. ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದ, ಆದರೆ ಡ್ಯಾಮ್ ಕಟ್ಟಿಸಲಿಲ್ಲ. ಟಿಪ್ಪು ಡ್ಯಾಮ್ ಕನಸು ಕಾಣುವಾಗಲೇ ಮೈಸೂರು ಯುದ್ಧ ಆರಂಭ ಆಗ್ಬಿಡ್ತು. ಮೂರು ಕೋಟಿ ರೂಪಾಯಿ ಕೊಟ್ಟು ಮಕ್ಕಳನ್ನೂ ಅಡ ಇಡೋ ಸ್ಥಿತಿ ನಿರ್ಮಾಣ ಆಯ್ತು. ಇದೇ ಕಾರಣಕ್ಕೆ Tipu Sultan ಡ್ಯಾಮ್ ಕಟ್ಟಿಸಲೇ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೌಶಲ್ಯದ ಫಲವಾಗಿ ಕೆ ಆರ್ ಎಸ್ ನಿರ್ಮಾಣ ಆಯಿತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೆ ಆರ್ ಎಸ್ ಡ್ಯಾಮ್ ನಿರ್ಮಾಣ ಆಗುತ್ತೆ. ಇವತ್ತೂ ಕೂಡ ಆ ಕೆ ಆರ್ ಎಸ್ ಡ್ಯಾಮ್ ಪ್ರಸ್ತುತ ನಾವು ನೀವೆಲ್ಲರೂ ಕೂಡ ಪ್ರತಿನಿತ್ಯ ಇವರ ಶ್ರಮವನ್ನು ನೆನಪು ಮಾಡ್ಕೋಬೇಕು. ಎಲ್ಲರೂ ಕೂಡ ಸ್ಮರಣೀಯರು.